Praise the Lord. ಕರ್ತನ ನಾಮಕ್ಕೆ ಸ್ತೋತ್ರ ಉಂಟಾಗಲ್ಪಡಲಿ. ಪ್ರೀತಿಯುಳ್ಳ ದೇವ ಜನರೇ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ಅರಣ್ಯಕಾಂಡ ಆರನೇ ಅಧ್ಯಾಯ ಇಪ್ಪತ್ತಾರನೇ ವಚನದಲ್ಲಿ ವಾಕ್ಯ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ: ಯೆಹೋವನು ನಿಮ್ಮ ಮೇಲೆ ಕೃಪಾ ಕಟಾಕ್ಷ ಬಿಟ್ಟು ಶಾಂತಿಯನ್ನು ಅನುಗ್ರಹಿಸಲಿ ಎಂದು ವಚನ ಬರೆಯಲ್ಪಟ್ಟಿದೆ. ಅಂದರೆ ಪ್ರೀತಿಯುಳ್ಳ ದೇವ ಜನರೇ, ಕರ್ತನ ವಾಕ್ಯ ಈ ಮುಂಜಾನೆ ವೇಳೆಯಲ್ಲಿ ನಮ್ಮನ್ನು ಈ ರೀತಿಯಾಗಿ ಬಲಪಡಿಸುವಂಥದ್ದಾಗಿದೆ. ದೇವರ ಕೃಪಾ ಕಟಾಕ್ಷದಿಂದ ಕರ್ತನು ನಮಗೆ ಏನು ಮಾಡುವವನಾಗಿದ್ದಾನೆ? ಶಾಂತಿಯನ್ನು ಕೊಡುವವನಾಗಿದ್ದಾನೆ. ಸಮಾಧಾನವನ್ನು ನಮ್ಮ ಜೀವಿತಗಳಲ್ಲಿ ಆತನು ಅನುಗ್ರಹಿಸುವವನಾಗಿದ್ದಾನೆ. ಪ್ರೀತಿಯುಳ್ಳ ದೇವ ಜನರೇ, ದೇವರ ಕೃಪಾ ಕಟಾಕ್ಷಗಳು ನಮ್ಮ ಜೀವಿತದ ಇಳಿದು ಬರುವಾಗ ದೇವರ ಒಂದು ಸಮಾಧಾನ ನಮ್ಮ ಜೀವಿತಗಳಲ್ಲಿ ಅತಿ ಹೇರಳವಾಗಿ ಕ್ರಿಯೆ ಮಾಡುವಂಥದ್ದಾಗಿದೆ. ದೇವರ ಕೃಪೆಯಲ್ಲಿ ನಾವು ನಡೆದು ಹೋಗಬೇಕು. ದೇವರೇ, ನಿನ್ನ ಕೃಪೆಯನ್ನು ನನಗೆ ಅನುಗ್ರಹಿಸು ಸ್ವಾಮಿ, ನನ್ನ ಜೀವಿತದಲ್ಲಿ ಒಂದು ಸಮಾಧಾನವನ್ನು ನಾನು ಕಳೆದುಕೊಂಡು ಬಿಟ್ಟಿದ್ದೇನೆ, ಒಂದು ಶಾಂತಿಯಾದ ಜೀವಿತವನ್ನು ನಾನು ಕಳೆದುಕೊಂಡು ಬಿಟ್ಟಿದ್ದೇನೆ. ಕರ್ತನೆ, ಹಿಂದಿರುಗಿ ನನಗೆ ಒಂದು ಕೃಪೆಯನ್ನು ನನಗೆ ಕೊಡು ದೇವರೇ ಅಂತ ಹೇಳುವಾಗ ಕರ್ತನು ಖಂಡಿತವಾಗಿ ನಮ್ಮ ಜೀವಿತಕ್ಕೆ ಒಂದು ಸಮಾಧಾನದ ಜೀವಿತವನ್ನು, ಶಾಂತಿದಾಯಕವಾದ ಜೀವಿತವನ್ನು ಅನುಗ್ರಹಿಸುವವನಾಗಿದ್ದಾನೆ. ಪ್ರೀತಿಯುಳ್ಳ ದೇವಜನರೇ, ಆದುದರಿಂದ ನಾವು ಕರ್ತನ ಸಮ್ಮುಖಕ್ಕೆ ಹೋಗಿ ಪ್ರಾರ್ಥಿಸುವಾಗೆಲ್ಲ, ಕರ್ತನೇ, ಈ ದಿನದಲ್ಲಿ ನಿನ್ನ ಕೃಪೆಯಿಂದ ನನ್ನ ತುಂಬಿಸು, ನಾನು ನಡೆದು ಹೋಗುವಂತಹ ಮಾರ್ಗಗಳಲ್ಲಿ ಒಂದು ಸಮಾಧಾನವನ್ನು ಉಂಟು ಮಾಡು ದೇವರೇ ಅಂತ ಹೇಳುವಾಗ ಕರ್ತನು ಖಂಡಿತವಾಗಿಯೂ ನಮ್ಮ ಮೇಲೆ ಒಂದು ಕೃಪೆಯನ್ನು ಸುರಿಸಿ ನಾವು ನಡೆದು ಹೋಗುವಂತಹ ಪ್ರತಿಯೊಂದೊಂದು ಹಾದಿಗಳಲ್ಲೂ ಒಂದು ಸಮಾಧಾನವಾದ ಜೀವಿತವನ್ನು, ಶಾಂತಿದಾಯಕವಾದ ಮಾರ್ಗಗಳನ್ನು ಏರ್ಪಡಿಸುವುದಕ್ಕೆ ಆತನು ಶಕ್ತನಾಗಿದ್ದಾನೆ. ಪ್ರೀತಿಯುಳ್ಳ ದೇವಜನರೇ, ನಮ್ಮ ಮಾರ್ಗಗಳಲ್ಲಿ ಇವತ್ತು ಎಷ್ಟು ಅಸಮಾಧಾನವಾದ ಕಾರ್ಯಗಳು ಹೋರಾಡಿಕೊಂಡಿರುತ್ತೆ. ಆ ಅಸಮಾಧಾನದ ಕಾರ್ಯಗಳಲ್ಲಿ ಕರ್ತನ ನಾವು ನೆನೆಸಬೇಕು. ಕರ್ತನೇ, ನಿನ್ನ ಕೃಪೆ ಇಳಿದು ಬರಲಿ, ಈ ಅಸಮಾಧಾನ ಹೋರಾಡಿಕೊಂಡಿದೆ, ಇದರ ಮೇಲೆ ನಿನ್ನ ಕೃಪೆ ಇಳಿದು ಬರಲಿ ಅಂತ ಹೇಳುವಾಗ ಅಲ್ಲಿ ಒಂದು ಮಾರ್ಪಟ್ಟು ಉಂಟಾಗಿ ನಮ್ಮ ಜೀವಿತಗಳಲ್ಲಿ ಒಂದು ಸಮಾಧಾನ ಕ್ರಿಯೆ ಮಾಡುವಂಥದ್ದಾಗಿದೆ, ಶಾಂತಿಯನ್ನು ಒಂದು ಕ್ರಿಯೆ ಮಾಡುವಂಥದ್ದಾಗಿದೆ. ಪ್ರೀತಿಯುಳ್ಳ ದೇವಜನರೇ, ಆದುದರಿಂದ ನಮ್ಮ ನಾವು ದೇವರ ಕೃಪೆಯ ಕೆಳಗೆ ನಾವು ನಾವು ತಗ್ಗಿಸಿಕೊಂಡು ಹೋಗಬೇಕು. ಸರಿ, ನಾವು ಪ್ರಾರ್ಥಿಸೋಣ. ಕರ್ತನೆ, ನಿನಗೆ ಸ್ತೋತ್ರ. ಈ ಮುಂಜಾನೆ ವೇಳೆಯಲ್ಲಿ ಕರ್ತನೆ, ಈ ವಾಕ್ಯ ಭಾಗ ಸಂದೇಶವನ್ನು ನೋಡ್ತಾ ಇರುವ ಜನಗಳನ್ನ ಸಂಧಿಸು. ನಿನ್ನ ಜನರ ಜೀವಿತದಲ್ಲಿ ಸ್ವಾಮಿ ನಿನ್ನ ಆಳ್ವಿಕೆಯನ್ನು ಮಾಡಿ, ನಿನ್ನ ಕೃಪೆ ಕಟಾಕ್ಷವನ್ನು ಇಟ್ಟು ನಿನ್ನ ಜನರಿಗೆ ಶಾಂತಿಯನ್ನು ಅನುಗ್ರಹಿಸು. ಅದಕ್ಕಾಗಿ ಸ್ತೋತ್ರ. ನಜರೇತಿನ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್.